ಗೃಹ ಸಚಿವರು ಆಕಸ್ಮಿಕವಾಗಿ ಗೃಹ ಸಚಿವರಾಗಿದ್ದಾರೆ, ಅವ್ರು ರಾಜೀನಾಮೆ ಕೊಡ್ಬೇಕಂತ ಮಾತನ್ನ
ರಾಜೀನಾಮೆ ಕೊಡ್ಬೇಕು.
ಹೌದೌದು, ಆಕಸ್ಮಿಕವಾಗಿ
ಯತ್ನಾಳ್ ಸೇರಿದಂತೆ ಬಿಜೆಪಿ
ಸಂಘಟನೆ ಅಂತ ಹೇಳ್ತಾರೆ
ಆಗಿದೆ.
ನಾಯಕರು ಕುಮಾರಸ್ವಾಮಿ ಎಲ್ಲ ಕೇಳ್ತಾರೆ.
ನಾನು ಹೇಳದ್ನಲ್ಲ ನೋಡಿ, ನನಗೆ ಈ ಶಬ್ದಗಳನ್ನು ಟ್ವಿಸ್ಟ್ ಮಾಡಿ ನಿಮಗೆ ಬೇಕಾದಂಗೆ ವ್ಯಾಖ್ಯಾನ ಮಾಡಿದರೆ ನಾವೇನು ಮಾಡೋಕ್ಕಾಗಲ್ಲ, ಗೊತ್ತಾಯ್ತಾ?
ಹೋಮ್ ಮಿನಿಸ್ಟರ್, ದೊಡ್ಡ ಘಟನೆ ಆಗ್ಬೇಕಾಗಿತ್ತ ಅಂತ ಕೇಳಿ.
ನಮಗೂ ಜವಾಬ್ದಾರಿ ಇದೆ. ನಾನು ಅನೇಕ ಸಂದರ್ಭದಲ್ಲಿ ಹೇಳಿದ್ದೇನೆ, ನಾನು ಈ ರಾಜ್ಯದಲ್ಲಿ ಗೃಹ ಸಚಿವನಾಗಿ ಜವಾಬ್ದಾರಿಯಿಂದ ಕೆಲಸ ಮಾಡ್ತಿದ್ದೇನೆ. ನನಗೆ ಇವ್ರ ಸರ್ಟಿಫಿಕೇಟ್ ಬೇಕಾಗಿಲ್ಲ. ನನಗೆ ಜವಾಬ್ದಾರಿ ಇದೆ. ನಾವೆಲ್ಲ ಏನು ಜವಾಬ್ದಾರಿ ಇಲ್ಲದೆ ಆ ಸ್ಥಾನಗಳನ್ನು ನಾವು ಸ್ಥಾನಗಳಲ್ಲಿ ಕೂತಿಲ್ಲ, ಕೆಲಸ ಮಾಡ್ತಾ ಇದ್ದೀವಿ, ಮಾಡ್ತೀವಿ. ಈ ಘಟನೆ ಆಗಿದ್ದನ್ನು ನಾವು ಇವತ್ತು ಸಮರ್ಥನೆ ಮಾಡಕ್ಕೆ ಹೋಗ್ತೀವ? ನಾವು ಯಾರು ಅಲ್ಲಿ ಘಟನೆ ಕಾರಣ ಆಗಿದ್ದಾರೆ ಅವ್ರನ್ನ ಕಾನೂನು ಪ್ರಕಾರ ಕ್ರಮ ತಗೊಳ್ತೀವಿ. ಈಗ 52 ಜನ ಅರೆಸ್ಟ್ ಮಾಡಿದ್ದಾರೆ, ಏನು ಸುಮ್ಮನೆ ಅರೆಸ್ಟ್ ಮಾಡಿದಾರ? ಅದರಲ್ಲಿ ಯಾರು ಮೇಯ್ನ್ ಆಗಿ ಇನ್ವಾಲ್ವ್ ಆಗಿದ್ದಾರೆ ಅವ್ರ ಮೇಲೆ ಕಾನೂನು ಪ್ರಕಾರ ಕ್ರಮ ತಗೊಳ್ತೀವಿ. ಅವರು ಹೇಳಿಕೆಗಳು ಕೊಡಲಿ. ಅವರು ಕನ್ನಡ ಭಾಷೆನ ವ್ಯಾಖ್ಯಾನ ಮಾಡಿ, ಟ್ವಿಸ್ಟ್ ಮಾಡಿ, ಟರ್ನ್ ಮಾಡಿ, ಪರಮೇಶ್ವರ್ ಹಿಂಗೆ ಹೇಳಿದ್ರು, ಸಣ್ಣದು ಅಂದರು, ದೊಡ್ಡದು ಅಂದರು, ಇದೆಲ್ಲ ನನಗೂ ಗೊತ್ತಿದೆ, ನನಗೂ ಮಾತಾಡಕ್ಕೆ ಬರುತ್ತೆ,
ಅಲ್ಲ, ರಾಜಕೀಯ ಏನಾದ್ರು ಬೆಲೆ ಬೇಕಿತ್ತ?
ನಾನು ನಿನ್ನೆ ಏನು ಹೇಳಿದ್ದೀನಿ, ವಿರೋಧ ಪಕ್ಷದವರಿಗೆ ದಯಮಾಡಿ, I have use that word, ದಯಮಾಡಿ ಈ ರಾಜಕೀಯ ಮಾಡಕ್ಕೆ ಹೋಗಬೇಡಿ ಇದರಲ್ಲಿ ಅಂತ ಹೇಳಿದ್ದೀನಿ, ಮನವಿ ಮಾಡಿದ್ದೀನಿ. ಆದರೂ ರಾಜಕೀಯ ಮಾಡ್ತೀವಿ ಅಂತಂದ್ರೆ ಮಾಡಲಿ, ಅದನ್ನ ಹ್ಯಾಂಡಲ್ ಮಾಡೋದು ನಮ್ಗೆ ಗೊತ್ತಿಲ್ವಾ?
ಸರ್, ಈಗ ಅನೇಕ ಅಮಾಯಕರ ಅಂಗಡಿ ಮುಂಗಟ್ಟುಗಳು ಹೋಗಿದೆ, ಪರಿಹಾರ ವಿಚಾರವಾಗಿ ಏನಾದ್ರು ಸಿಎಂ ಜೊತೆ ಮಾತನಾಡಿ.
ಅದನ್ನ ನಾವು ಮಾತಾಡ್ತೀವಿ, ಇನ್ನೂ ವರದಿ ಬರಲಿ, ಬಂದಾದ್ಮೇಲೆ ಏನು ಕಾನೂನು ಪ್ರಕಾರ ಇಂಥ ಸಂದರ್ಭದಲ್ಲಿ ನಾವು ಅವ್ರಿಗೆ ಪರಿಹಾರ ಕೊಡೋದಕ್ಕೆ ನಿಯಮಗಳಿದ್ದಾವೆ, ಅದರಲ್ಲಿ ಅದನ್ನ ಪರಿಶೀಲನೆ ಮಾಡ್ತೀವಿ.